ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಆತ್ಮೀಯ ವೀಕ್ಷಕ ಪ್ರಭುಗಳಿಗೂ ವಿಡಿಯೋಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಷಯ ಹಾಸನಾಂಬೆಯ ಐತಿಹಾಸಿಕ ಹಿನ್ನೆಲೆ ಮತ್ತು ಮಹಾತ್ಮೆ. ಅಂದ್ರೆ ಹಾಸನಾಂಬೆ ದೇವಿಯ ದೇವಸ್ಥಾನ ಓಪನ್ ಆಗುವಂಥದ್ದು ದಸರಾ ಆದಮೇಲೆ ಗುರುವಾರದಿಂದ ಪ್ರಾರಂಭ ಆದರೆ ಬಲಿಪಾಡ್ಯಮಿಯ ಮಾರನೇ ದಿನ ಮುಗಿಸುವಂಥದ್ದು. ಅಂದ್ರೆ ದೀಪಾವಳಿವರೆಗೂ ಇರುತ್ತೆ. ದೀಪಾವಳಿ ಆದ್ಮೇಲೆ ಮಾರನೇ ದಿನ, ಬಲಿಪಾಡ್ಯಮಿಯ ಮಾರನೇ ದಿನ ಮುಚ್ಚುವಂಥದ್ದು. ಈ ಸ್ಥಳದ ಹಿನ್ನೆಲೆ ಬಗ್ಗೆ ಇತಿಹಾಸ ಏನ್ ಹೇಳುತ್ತೆ ಅಂದ್ರೆ, ಸುಮಾರು 12ನೇ ಶತಮಾನದಿಂದ ಇದರ ಇತಿಹಾಸವನ್ನ ನಾವು ನೋಡ್ಬೋದು. ಹಾಸನಾಂಬೆ ದೇವಿ ಅಂತ ಹೆಸರು ಬರಕ್ಕೆ ಕಾರಣವನ್ನು ನೋಡ್ತಾ ಹೋದಾಗ, ರಕ್ತ ಬೀಜಾಸುರ ಎಂಬ ಅಸುರ ಅಂದ್ರೆ ರಾಕ್ಷಸ. ಅಂದ್ರೆ ಈ ರಾಕ್ಷಸರೆಲ್ಲ ಅವಾಗ ಏನ್ ಮಾಡ್ತಿದ್ರು ಅಂದ್ರೆ, ನಮಗ್ ಸಾವಿಲ್ದಂತೆ ವರ ಕೊಡು ಭಗವಂತ ಅಂತ ಹೇಳ್ಬಿಟ್ಟು ಆ ದೇವ್ರ ಹತ್ರ, ಈಶ್ವರನ ಹತ್ರ, ಬ್ರಹ್ಮನ ಹತ್ರ ಕೇಳ್ಕೊಂಡು ಸಾವಿಲ್ಲದಂತ ವರವನ್ನ ಕೇಳ್ತಿದ್ರು. ಆದ್ರೆ ಸಾವಿಲ್ಲದ ವರವನ್ನು ಕೊಡಕ್ಕಾಗಲ್ವಲ್ಲ, ಹುಟ್ಟು ಸಾವು ಸಹಜ, ಅದು ಸಾವಿಲ್ಲದ ವರವನ್ನು ಕೊಡಕ್ಕಾಗಲ್ಲ, ಬೇರೆ ಏನಾದ್ರೂ ಕೇಳು ಅಂದಾಗ ಅವರದೇ ಆದಂತಹ ಬುದ್ಧಿಶಕ್ತಿ ಬಳಸಿ ವರಗಳನ್ನ ಪಡಿತಿದ್ದಿದ್ದು ನಾವು ನೋಡ್ಬೋದು. ಹಿರಣ್ಯಾಕ್ಷ ಇರ್ಬೋದು, ಹಿರಣ್ಯಕಶಿಪು ಇರ್ಬೋದು, ಮಹಿಷಾಸುರ ಇರ್ಬೋದು, ಎಲ್ಲರೂ ಅಷ್ಟೇ. ಆದ್ರೆ ಅದಕ್ಕೆ ಅವ್ರು ಕೇಳಿರೋ ವರಕ್ಕೆ ತಕ್ಕನಂತೆ ಒಂದು ಉಪಾಯನ ಮಾಡಿ ಸಂಹಾರ ಮಾಡಿರುವಂಥದ್ದು ನಾವು ಇತಿಹಾಸದಲ್ಲಿ ನೋಡ್ತೀವಿ. ಇದು ಅದೇ ತರ ರಕ್ತ ಬೀಜಾಸುರ ವರವನ್ನು ಪಡೆದಾಗ ಅವನು ಒಂದು ರಕ್ತದ ಕಣ ಭೂಮಿ ಮೇಲೆ ಬಿದ್ದರೂ ಸಹ ಅದರಿಂದ ನೂರಾರು ಜನ ಅಸುರರು ಹುಟ್ಟಿ ಬಂದು ಯುದ್ಧವನ್ನು ಗೆಲ್ತಿದ್ರು. ಹಾಗಾಗಿ ರಕ್ತ ಬೀಜಾಸುರನಿಗೆ ಸಾವೇ ಇಲ್ಲ ಎನ್ನುವಂತಹ ದುರಹಂಕಾರದಿಂದ ಮೆರೆಯುತ್ತಿದ್ದ. ಈ ಸಂದರ್ಭವನ್ನ ಅರಿತಂತಹ ರಕ್ತ ಬೀಜಾಸುರನೆಂಬ ದುಷ್ಟನನ್ನು ಸಂಹರಿಸಬೇಕು ಎಂದು ಎಲ್ಲಾ ದೇವರುಗಳು ಸೇರಿ ಒಂದು ಸ್ತ್ರೀಗೆ ಒಂದು ಶಕ್ತಿ ಕೊಡ್ತಾರೆ. ಅವಳೇ ನಾರಾಯಣಿ. ನಾರಾಯಣಿ ಮತ್ತೆ ಸಪ್ತ ಮಾತೃಕೆಯರಾಗಿ ಅವತಾರವನ್ನ ತಾಳಿ, ಅಂದ್ರೆ ಸಪ್ತ ಮಾತೃಕೆಯರು ಅಂದ್ರೆ ಯಾರ್ಯಾರು ಅಂತಂದ್ರೆ, ಬ್ರಾಹ್ಮಿಣಿ ಅಂದ್ರೆ ಬ್ರಹ್ಮನ ಮಡದಿ, ಮಹೇಶ್ವರಿ ಅಂದ್ರೆ ಶಿವನ ಮಡದಿ, ಕೌಮಾರಿ ಅಂದ್ರೆ ಕುಮಾರನ ಹೆಂಡತಿ, ವೈಷ್ಣವಿ ಅಂದ್ರೆ ವಿಷ್ಣುವಿನ ಮಡದಿ, ವರಾಹಿ ಅಂದ್ರೆ ವಿಷ್ಣುವಿನ ಅವತಾರದ, ಅಂದ್ರೆ ವಿಷ್ಣುವಿನ ಅವತಾರ ವರಾಹ ಸ್ವಾಮಿ ಅಂತಾರಲ್ಲ ಅವ್ರ ಮಡದಿ ಅಂತನೂ ಸಹ ಉಲ್ಲೇಖ ಇದೆ. ಮತ್ತೆ ಇಂದ್ರಾಣಿ ಇಂದ್ರನ ಮಡದಿ, ಚಾಮುಂಡ ಯಮನ ಹೆಂಡತಿ. ಹೀಗೆ ಸಪ್ತ ಮಾತೃಕೆಯರು ಅವತಾರವನ್ನು ತಾಳಿ ಅವನನ್ನ, ಆ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿ ಅವರು ನಮ್ಮ ಹಾಸನದ ಕಡೆ ಬರಬೇಕಾದ್ರೆ ಹಾಸನ ಬಹಳ ಸುಂದರವಾಗಿ, ರಮಣೀಯವಾಗಿ, ಆಕರ್ಷಣೀಯವಾಗಿ ಕಾಣುತ್ತೆ ಈ ತಾಯಿಯಂದ್ರಿಗೆ. ಹಾಗಾಗಿ ಆ ತಾಯಿಯರು ನಾವು ಇಲ್ಲೇ ನೆಲೆಸೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅದೃಷ್ಟಕ್ಕೆ ಒಳ್ಳೆ ಮನಸ್ಸು ಬಂದು ಇಲ್ಲೇ ನೆಲೆಸ್ತಾರೆ. ಆ ಸಪ್ತ ಮಾತೃಕೆಯರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ನೆಲೆಸ್ತಾರೆ ಅಂತ ನೋಡೋದಾಯ್ತು ಅಂದ್ರೆ, ಹಾಸನದ ಸೌಂದರ್ಯಕ್ಕೆ ಮರುಳಾಗಿ ನೆಲೆಸಿದವರು ವಾರಾಹಿ ದೇವಿ, ಚಾಮುಂಡಿ ದೇವಿ ದೇವಿಗೇರಿ ಹೊಂಡದ ಮೂರು ಬಾವಿಗಳ ಬಳಿ ವಾಸಿ ಇರಲು ಇಷ್ಟಪಡ್ತಾರೆ. ಆಮೇಲೆ ವೈಷ್ಣೋದೇವಿ ದೇವಿ, ಕೌಮಾರಿ ದೇವಿ, ಮಹೇಶ್ವರಿ ಇವರು ದೇವಾಲಯದ ಒಳಗಡೆ ನೆಲೆಸ್ತಾರೆ. ಬ್ರಾಹ್ಮಣಿ ದೇವಿ, ಇಂದ್ರಾಣಿ ದೇವಿ ಇವರು ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸ್ತಾರೆ. ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಇವರ ಮೂವರ ಸಂಗಮ ಕ್ಷೇತ್ರವಾಗುತ್ತೆ. ಹಾಸನ ಎನ್ನುವ ಹೆಸರಿರೋದ್ರಿಂದ ಹಾಸನಾಂಬೆ ಅಂತ ಕರೆಯುವಂಥ ಪದ್ಧತಿ ಬರುತ್ತೆ. ಸಿಂಹಾಸನದ ಮೇಲೆ ಕುಳಿತಿರುವಂತಹ ರಾಜರಾಜೇಶ್ವರಿ ತಾಯಿ, ವೈಷ್ಣವ ದೇವಿ, ಕೌಮಾರಿ ದೇವಿ, ಮಹೇಶ್ವರಿ ದೇವಿ. ಆಮೇಲೆ ಸಿದ್ದೇಶ್ವರ ಜಾತ್ರೆ ಅಂದ್ರೆ ಈ ತಾಯಿ ದರ್ಶನಕ್ಕೆ ಪ್ರಾರಂಭ ಮಾಡಿದ್ರೆ ಜಾತ್ರೆನೆ. ಅಂದ್ರೆ ನಾನು ಬರೋವರೆಗೂ ಬೇರೆ ಹವ, ನಾನು ಬಂದ ಮೇಲೆ ನನ್ನದೇ ಹವ ಎಂಬ ಮಾತಿಗೆ ಪುಷ್ಟಿ ನೀಡುವಂತಹ ಒಂದು ವಿಶಿಷ್ಟವಾದ ದೇವಸ್ಥಾನ, ವಿಶೇಷವಾದ ದೇವಸ್ಥಾನ, ಎಲ್ಲರ ಕಷ್ಟಗಳನ್ನು ಈಡೇರಿಸುವಂತಹ, ಕಣ್ಣಿಗೆ ಕಾಣುವಂತೆ ಈಡೇರಿಸಿರುವಂತಹ ಮಹಾನ್ ದೇವಾಲಯ, ಮಹಾನ್ ಶಕ್ತಿಯುತ ದೇವಾಲಯ. ಅಂದ್ರೆ ಇದಕ್ಕೆ ನಾವು ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಈ ಸಲ 5-5 ಕಿಲೋಮೀಟ್ರ್, 6-6 ಕಿಲೋಮೀಟ್ರ್ ಜಾಮ್ ಆಗಿತ್ತು. ಅಲ್ಲಿಗೆ ಹೋಗಿ ಬಂದವರೆಲ್ಲರೂ ಸಹ ಅದನ್ನೇ ಹೇಳಿದ್ರು. ಆ ರೀತಿ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಅನ್ನೋದಕ್ಕಿಂತ ವರ್ಷದಿಂದ ವರ್ಷಕ್ಕೆ ಹಾಸನಾಂಬೆಯನ್ನು ಬೇಡಿ ಹೋಗುತ್ತಿರುವ ಭಕ್ತರ ಸಂಖ್ಯೆ ಅಧಿಕ. ಅಂದ್ರೆ ಕೇವಲ 12-13 ದಿನ ತೆಗೆಯೋದ್ರಿಂದ ತುಂಬಾ ಡಿಮ್ಯಾಂಡು, ತುಂಬಾ ಟ್ರಾಫಿಕ್ಕು. ಅಷ್ಟು ಶಕ್ತಿಯುತವಾದಂತಹ ಈ ಮಹಾನ್ ತಾಯಿ ನೆಲೆಸಿರುವಂತಹ ಹಾಸನಾಂಬೆ ದೇವಾಲಯ. ಇಂತಹ ದೇವಸ್ಥಾನವನ್ನ ಪಡೆದಂತಹ ಕನ್ನಡಿಗರಾದ ನಾವೇ ಧನ್ಯರು, ಧನ್ಯರು, ಧನ್ಯರು. ನಾವು ದೇವರುಗಳನ್ನು ಪೂಜಿಸುವುದರಲ್ಲಿ ಎರಡು ವಿಧಾನ ನೋಡ್ಬೋದು. ಒಂದು ನಿರ್ಗುಣ ಉಪಾಸನೆ, ಸಗುಣ ಉಪಾಸನೆ ಅಂತ. ನಿರ್ಗುಣ ಉಪಾಸನೆ ಅಂದ್ರೆ ನಾವೆಲ್ಲಿ ಎಲ್ಲಿರ್ತೀವೋ ಅಲ್ಲಿಂದನೇ ಪೂಜಾ ಕಾರ್ಯಕ್ರಮಗಳನ್ನ ಮಾಡೋದು. ಸಗುಣ ಉಪಾಸನೆ ಅಂತಂದ್ರೆ ನಾವು ಯಾವ ದೇವರಿಗೆ ಇಷ್ಟಪಡ್ತೀವೋ ಅಲ್ಲಿಗೆ ಹೋಗಿ ಪೂಜೆ ಮಾಡುವಂಥದ್ದು, ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸುವಂಥದ್ದು. ಇಲ್ಲಿಗೆ ಹೋದಾಗ ಬಾಗಿನ ಕೊಡುವಂಥದ್ದು. ಅಂದ್ರೆ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಅವತ್ತು ಬಾಗಿನ ಹೆಣ್ಮಕ್ಳಿಗೆ ಅಂದ್ರೆ ಮುತ್ತೈದೆಯರಿಗೆ ಮನೆ ಕರೆಸಿ ಕೊಡುವಂಥದ್ದು. ಅಂದ್ರೆ ಈ ದೇವಸ್ಥಾನಕ್ಕೆ ಹೋದಾಗೂ ಸಹ ಅದೇ ರೀತಿಯಾಗಿ ಬಾಗಿನ ಅರ್ಪಿಸುವಂಥದ್ದು. ನಾವು ನದಿಗಳಿಗೆ ಮತ್ತೆ ಇಂತಹ ಹೆಣ್ಣು ದೇವತೆಗಳ ಆದಿಶಕ್ತಿ ದೇವಸ್ಥಾನಕ್ಕೆ ಹೋದಾಗ ಕೊಡುವಂಥದ್ದು ಸರ್ವೇ ಸಾಮಾನ್ಯ ನಮ್ಮ ಸನಾತನ ಧರ್ಮದಲ್ಲಿ. ಅಂದ್ರೆ ಸೀರೆ, ಕುಪ್ಪಸ, ಹೂವು, ಬಳೆ, ಅರಿಶಿನ, ಕುಂಕುಮ, ಹಣ್ಣುಗಳು ಇತ್ಯಾದಿಗಳನ್ನ ಆ ತಾಯಿ ಮಡಿಲಿಗೆ ಅರ್ಪಿಸಿ ನಮ್ಮ ಕಷ್ಟಗಳನ್ನ, ನಮ್ಮ ನೋವುಗಳನ್ನ, ನಮ್ಮ ದಾರಿದ್ರ್ಯತೆಯನ್ನ, ನಮ್ಮ ಅನಾರೋಗ್ಯವನ್ನ ಎಲ್ಲವನ್ನೂ ತಾಯಿ ನೀನು ತೆಗೆದುಕೊಂಡು ನಮಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಆಯಸ್ಸು, ನೆಮ್ಮದಿಯ ಜೀವನ ಕರುಣಿಸು ಎಂದು ಆ ತಾಯಿಯಲ್ಲಿ ಬೇಡಿಕೊಂಡು ಆ ತಾಯಿಗೆ ಶರಣಾಗತಿಯಾಗಿ ಬರುವಂಥದ್ದು. ಆ ತಾಯಿ ಪ್ರಾರ್ಥನೆ ಮಾಡಿ ದರ್ಶನ ಮಾಡಿ ಬರುವುದೇ ಜೀವನದ ಒಂದು ಮಹಾನ್ ಸಂತೋಷದ ವಿಷಯ, ಒಂದು ಜೀವನ ಪುನೀತವಾಗುವಂತಹ ವಿಷಯ ಅಂತಂದ್ರೆ ತಪ್ಪಾಗಲಾರದು. ಆ ತಾಯಿ ದರ್ಶನ ಮಾಡಿ ಇಲ್ಲಿಗೆ ನಮ್ಮ ಕಷ್ಟಗಳು, ನಮ್ಮ ನೋವುಗಳು ಕಳೆಯಿತು ಎನ್ನುವಂತಹ ಆತ್ಮವಿಶ್ವಾಸದೊಂದಿಗೆ ಅಲ್ಲಿಂದ ವಾಪಸ್ ಬರುವಂಥದ್ದು. ಇಂತಹ ವಿಶೇಷವಾದಂತಹ ದೇವಾಲಯ, ಇಂತಹ ದೇವಾಲಯವನ್ನು ಪಡೆದಂತಹ ನಾವೇ ಧನ್ಯರು. ವರ್ಷಕ್ಕೊಮ್ಮೆ ಆದ್ರೂ ಇಂತಹ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಮ್ಮ ನೋವುಗಳನ್ನ, ಕಷ್ಟಗಳನ್ನ, ನಮ್ಮ ಅಂಧಕಾರದ ಬದುಕಿಗೆ ಮುಕ್ತಿಯನ್ನು ಹಾಡಿ ಹೊಸ ಬೆಳಕಿಗೆ, ಹೊಸ ಬದುಕಿಗೆ ನಮ್ಮನ್ನ ನಾವು ತೆರೆದುಕೊಳ್ಳುವಂತಹ ಈ ಸುಂದರ ಸನ್ನಿವೇಶ, ಸುಂದರ ಸಂದರ್ಭ, ಅದು ಬೆಳಕಿನ ಹಬ್ಬದ ಸಮಯದಲ್ಲಿ, ನಮ್ಮ ನಾಡ ಹಬ್ಬ ದಸರಾ ಸಮಯದಲ್ಲಿ ಬರುವಂಥದ್ದು ಬಹಳ ಒಳ್ಳೆಯ ಸಮಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಸಹ ಉತ್ತಮವಾದ ಆರೋಗ್ಯ, ಐಶ್ವರ್ಯ, ಆಯಸ್ಸು, ಒಳ್ಳೆಯ ಭವಿಷ್ಯವನ್ನು, ಇಷ್ಟಾರ್ಥಗಳನ್ನು ಸಿದ್ಧಿಸಲಿ ಆ ತಾಯಿ ಎಂದು ಕೇಳಿಕೊಳ್ಳುತ್ತಾ ವಿಡಿಯೋ ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀರಾಮ್, ಜೈ ಹಾಸನಾಂಬ.